Time delay fragmentation anti personnel hand grenade. ಈ ಗ್ರೆನೇಡನ್ನು ಒಂದು ಮತ್ತು ಎರಡನೇ ವಿಶ್ವ ಸಮರ, ಇಪ್ಪತ್ತನೇ ಶತಮಾನದಲ್ಲಿ ನಡೆದ ವಿಯೆಟ್ನಾಂ ಯುದ್ಧ ಸೇರಿದಂತೆ ಹಲವಾರು ಯುದ್ಧಗಳಲ್ಲಿ ಬಳಸಲಾಯಿತು. ಕಾರಣ, ಈ ಗ್ರೆನೇಡ್ ಸ್ಫೋಟಿಸಿದಾಗ ಪ್ರತಿ ದಿಕ್ಕಿನಲ್ಲೂ ಸಾವಿರಾರು ಸಣ್ಣ ಲೋಹದ ತುಣುಕುಗಳು ಚದುರಿ ಶತ್ರುಗಳನ್ನು ಕೊಲ್ಲುವ ಅಥವಾ ಗಾಯಗಳನ್ನುಂಟು ಮಾಡುವ ಮೂಲಕ ಗರಿಷ್ಠ ಹಾನಿಯನ್ನುಂಟು ಮಾಡುತ್ತಿದ್ದವು. ಅಲ್ಲದೆ ಈ ಗ್ರೆನೇಡ್ಗಳನ್ನು ಬಳಸುವುದು, ತಯಾರಿಸುವುದು ಸುಲಭವಾಗಿತ್ತು. ಹೆಚ್ಚಿನ ಕಾಲ ಬಾಳಿಕೆ ಬರುವುದರಿಂದ ಇದೊಂದು ಜನಪ್ರಿಯ ಗ್ರೆನೇಡ್ ಆಗಿ ಗುರುತಿಸಿಕೊಂಡಿತು. ಇದರಲ್ಲಿ ರಾಸಾಯನಿಕ ವಿಳಂಬ ಕಾರ್ಯವಿಧಾನ ಅಂದರೆ ಕೆಮಿಕಲ್ ಡಿಲೇ ಮೆಕ್ಯಾನಿಸಮ್ ಮತ್ತು ಕೆಮಿಕಲ್ ಫ್ಯೂಸ್ ಮೆಕ್ಯಾನಿಸಮ್ ಅನ್ನು ಬಳಸಲಾಗುತ್ತದೆ. ಇದರ ಹೊರಕವಚವನ್ನು ಸೆರೇಟೆಡ್ ಕಾಸ್ಟ್ ಐರನ್ನಿಂದ ತಯಾರಿಸಲಾಗುತ್ತದೆ. ಶೆಲ್ನ ಒಳಭಾಗದ ಎಂಬತ್ತು ಶೇಕಡದಷ್ಟು ಪ್ರದೇಶವು ಎಕ್ಸ್ಪ್ಲೋಸಿವ್ನಿಂದ ತುಂಬಲ್ಪಟ್ಟಿರುತ್ತದೆ. ಇನ್ನುಳಿದ ಇಪ್ಪತ್ತು ಶೇಕಡ ಪ್ರದೇಶದಲ್ಲಿ ಕೆಮಿಕಲ್ ಸರ್ಕ್ಯೂಟ್ ಇರುತ್ತದೆ. ಸೇಫ್ಟಿ ಪಿನ್ ಅನ್ನು ತೆಗೆದ ತಕ್ಷಣ ಎಂದಿಗೂ ಗ್ರೆನೇಡ್ ಬ್ಲಾಸ್ಟ್ ಆಗುವುದಿಲ್ಲ. ಬದಲಾಗಿ ಅದು ಸ್ಟ್ರೈಕರ್ ಲಿವರ್ ಅನ್ನು ತನ್ನ ಸ್ಥಾನ ಬದಲಿಸದಂತೆ ತಡೆ ಹಿಡಿದಿರುತ್ತದೆ. ಕಾರಣ, ಸ್ಟ್ರೈಕರ್ ಲಿವರ್ನ ಸ್ಥಾನ ಪಲ್ಲಟವಾದರೆ ಗ್ರೆನೇಡ್ ಬ್ಲಾಸ್ಟ್ ಆಗುತ್ತದೆ. ಹಾಗಾಗಿ ಸ್ಟ್ರೈಕರ್ ಲಿವರ್ ತನ್ನ ಸ್ಥಾನದಲ್ಲೇ ಇರುವಂತೆ ಸೇಫ್ಟಿ ಪಿನ್ ಮಾಡುತ್ತದೆ. ಗ್ರೆನೇಡ್ನ ಮೇಲ್ಭಾಗದಲ್ಲಿ ಒಂದು ಲೋಡೆಡ್ ಸ್ಪ್ರಿಂಗ್ ಇರುತ್ತದೆ. ಸೇಫ್ಟಿ ಪಿನ್ನ ಕಾರಣದಿಂದಾಗಿ ಈ ಸ್ಪ್ರಿಂಗ್ ತಿರುಗದೆ ಯಥಾಸ್ಥಾನದಲ್ಲೇ ನಿಂತಿರುತ್ತದೆ. ಒಂದು ವೇಳೆ ಸೇಫ್ಟಿ ಪಿನ್ನನ್ನು ತೆಗೆದರೆ ಸ್ಪ್ರಿಂಗ್ ತಿರುಗಲು ಆರಂಭಿಸುತ್ತದೆ. ಇದರ ಸುತ್ತುವಿಕೆಯನ್ನು ತಡೆಯಲು ಅದರ ಮೇಲ್ಗಡೆ ಸೇಫ್ಟಿ ಲಿವರ್ ಇರುತ್ತದೆ. ನಾವು ಸೇಫ್ಟಿ ಲಿವರನ್ನು ಬಿಗಿಯಾಗಿ ಹಿಡಿದರೆ ಅದು ಒಳಗಿನ ಸ್ಪ್ರಿಂಗಿಗೆ ಸುತ್ತಲೂ ಅವಕಾಶವನ್ನೇ ಕೊಡುವುದಿಲ್ಲ. ಆಗ ಗ್ರೆನೇಡ್ ಬ್ಲಾಸ್ಟ್ ಆಗುವುದೇ ಇಲ್ಲ. ಸೇಫ್ಟಿ ಪಿನ್ ತೆಗೆದ ನಂತರ ಸೇಫ್ಟಿ ಲಿವರನ್ನು ಬಿಗಿಯಾಗಿ ಈ ರೀತಿ ಹಿಡಿದಿದ್ದರೆ ನೂರು ವರ್ಷಗಳಾದರೂ ಸಹ ಗ್ರೆನೇಡ್ ಬ್ಲಾಸ್ಟ್ ಆಗುವುದೇ ಇಲ್ಲ. ನಾವು ಗ್ರೆನೇಡನ್ನು ಎಸೆದಾಗ ಸ್ಪ್ರಿಂಗ್ ತಿರುಗುತ್ತಾ ಸೇಫ್ಟಿ ಲಿವರನ್ನು ಗ್ರೆನೇಡ್ನಿಂದ ಹೊರಗೆ ದೂಡುತ್ತದೆ. ಇದೇ ವೇಳೆ ಸ್ಟ್ರೈಕರ್ ಹೋಲ್ಡರ್ ಸಹ ಸ್ಪ್ರಿಂಗ್ನ ಜೊತೆಗೆ ತಿರುಗಲು ಆರಂಭಿಸುತ್ತದೆ. ಆ ವೇಳೆ ಸ್ಪ್ರಿಂಗ್ನ ಸಹಾಯದಿಂದ ಒತ್ತಿ ಇಡಲಾಗಿದ್ದ ಸ್ಟ್ರೈಕರ್ ಸ್ವತಂತ್ರವಾದ ಕೂಡಲೇ ಅದು ಸ್ಟ್ರೈಕರ್ ಸ್ಪ್ರಿಂಗ್ನ ಶಕ್ತಿ ಮತ್ತು ಗುರುತ್ವಾಕರ್ಷಣ ಬಲಗಳ ಕಾರಣದಿಂದಾಗಿ ಅದು ಬಲವಾಗಿ ಮತ್ತು ವೇಗವಾಗಿ ಪರ್ಕುಷನ್ ಕ್ಯಾಪ್ ಮೇಲೆ ಅಪ್ಪಳಿಸುತ್ತದೆ. ಆಗ ಪರ್ಕುಷನ್ ಕ್ಯಾಪ್ನಲ್ಲಿ ಇಗ್ನಿಷನ್ನಿಂದ ಕಿಡಿ ಉತ್ಪತ್ತಿಯಾಗುತ್ತದೆ. ಈ ಕಿಡಿಯು ನಿಧಾನವಾಗಿ ಉರಿಯುವ ಪದಾರ್ಥವಾದ ಫ್ಯೂಜ್ಗೆ ರವಾನೆಯಾಗಿ ಆ ಮೂಲಕ ಫ್ಯೂಜ್ ನಾಲ್ಕು ಸೆಕೆಂಡ್ಗಳ ಅವಧಿಗೆ ಅದರ ಕೊನೆಗೆ ಇರುವ ಡಿಟೋನೇಟರ್ಗೆ ಕಿಡಿಯನ್ನು ರವಾನಿಸುತ್ತದೆ. ಈ ವೇಳೆ ಡಿಟೋನೇಟರ್ ಸ್ಫೋಟಿಸಿ ತರುವಾಯ ಡಿಟೋನೇಟರ್ನ ಸುತ್ತಲೂ ಇರುವ ಮೇನ್ ಎಕ್ಸ್ಪ್ಲೋಸಿವ್ ಅನ್ನು ಸ್ಫೋಟಿಸುವಂತೆ ಮಾಡುತ್ತದೆ. ಮೇನ್ ಎಕ್ಸ್ಪ್ಲೋಸಿವ್ ಸ್ಫೋಟಿಸಿದಾಗ ಗ್ರೆನೇಡ್ನ ಹೊರಕವಚವು ಚೂಪಾದ ಬಿಡಿಭಾಗಗಳಾಗಿ ಸಿಡಿದು ತನ್ನ ವ್ಯಾಪ್ತಿಯಲ್ಲಿ ಬರುವ ಮಾನವ ಮತ್ತು ಪ್ರಾಣಿ ಪಕ್ಷಿಗಳಿಗೆ ಹೆಚ್ಚಿನ ಆಂತರಿಕ ಗಾಯವನ್ನುಂಟು ಮಾಡುತ್ತದೆ. ಈ ಗ್ರೆನೇಡ್ಗಳಲ್ಲಿ ಕೆಮಿಕಲ್ ಡಿಲೇಗೆ ನಾಲ್ಕು ಸೆಕೆಂಡ್, ಉಳಿದ ಪ್ರಕ್ರಿಯೆಗೆ ಎರಡು ಸೆಕೆಂಡ್, ಒಟ್ಟಾರೆಯಾಗಿ ಗ್ರೆನೇಡ್ ಬ್ಲಾಸ್ಟ್ ಆಗಲು ಆರು ಸೆಕೆಂಡ್ ಸಮಯ ತೆಗೆದುಕೊಳ್ಳುತ್ತದೆ.
ಗ್ರೆನೇಡ್ ಸಿಡಿದ ಐದು ಮೀಟರ್ ವ್ಯಾಸದೊಳಗಿನ ಯಾವುದೇ ವ್ಯಕ್ತಿಯ ಸಾವು ನಿಶ್ಚಿತವಾಗಿರುತ್ತದೆ. ಐದರಿಂದ ಹತ್ತು ಮೀಟರ್ ವ್ಯಾಸದ ವ್ಯಾಪ್ತಿಯೊಳಗೆ ಬರುವವರು ತೀವ್ರ ಗಾಯಕ್ಕೆ ತುತ್ತಾಗಬಹುದು. ಇದರ ಒಂದು ನ್ಯೂನತೆ ಎಂದರೆ ಈ ಗ್ರೆನೇಡ್ ಎಸೆದಾಗ ಬ್ಲಾಸ್ಟ್ ಆಗಲು ಆರು ಸೆಕೆಂಡ್ ತಗುಲುತ್ತದೆ. ಈ ವೇಳೆ ಎದುರಾಳಿಯು ಅದೇ ಗ್ರೆನೇಡನ್ನು ತಿರುಗಿ ನಮ್ಮ ಮೈ ಮೇಲೆ ಎಸೆಯುವ ಸಾಧ್ಯತೆಯೂ ಇರುತ್ತದೆ. ಹಾಗಾಗಿ time delay fragmentation anti personnel hand ಗನ್ಗಳಿಗಿಂತ impact ಗ್ರೆನೇಡ್ಗಳು ಸೂಕ್ತವಾಗಿವೆ. ಇವುಗಳ ವಿಶೇಷತೆ ಎಂದರೆ ಇವು ನೆಲಕ್ಕೆ ಬಿದ್ದ ತಕ್ಷಣವೇ ಬ್ಲಾಸ್ಟ್ ಆಗುವ ಹಿನ್ನೆಲೆ ಇವುಗಳನ್ನು ತಿರುಗಿ ಎಸೆಯುತ್ತಾರೆ ಎಂಬ ಭಯವಿರುವುದಿಲ್ಲ. ಇದಿಷ್ಟು ಗ್ರೆನೇಡ್ ಮೆಕ್ಯಾನಿಸಂ ಕುರಿತಾದಂತಹ ಕಿರು ಮಾಹಿತಿ.